ಬಯಸ್ತೀನಿ ನೂರ ತೊಂಬತ್ತೊಂದೇ ಇಸ್ವಿನಲ್ಲಿ ಅವ್ರು ಯಾವಾಗ ಈ ರಿಫಾರ್ಮ್ಸ್ಗಳನ್ನ ತರ್ತಾರೆ ಲಿಬರಲೈಸೇಷನ್ ಪ್ರೈವೇಟೈಸೇಷನ್ ಗ್ಲೋಬಲೈಸೇಷನ್ ಪಾಲಿಸಿ ಜೊತೆಗೆ ಇವತ್ತು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂತ ನಾವೇನು ಹೇಳ್ತೀವಿ ಇದು ಅವ್ರ ಮೂಲಕನೇ ಆಗಿರ್ತಕ್ಕಂಥದ್ದು ಈ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ವಿಶೇಷವಾಗಿ ಅವರು ತಂದಿರತಕ್ಕಂಥ ಟ್ರಾನ್ಸ್ಪರೆಂಟ್ ಇರಬೇಕು ಎಫಿಷಿಯಂಟ್ ಇರಬೇಕು ಎಲ್ಲದಕ್ಕೂ ಹೆಚ್ಚಾಗಿ ಟಕ್ಡೀವನ್ ಇದು ಒಂದು ಸ್ಟಾಕ್ ಎಕ್ಸ್ಚೇಂಜ್ ಆಗಲಿಕ್ಕೆ ಮನಮೋಹನ್ ಸಿಂಗ್ ಅವರು ಕಾರಣ ಅಂತ ಈ ಸಂದರ್ಭಕ್ಕೆ ಹೇಳ್ತಾ ಅಶೋಕ್ ಅಣ್ಣವ್ರು ಹೇಳ್ತಕ್ಕಂಥ ಸಂದರ್ಭಗಳು ಕರೆಕ್ಟ್ ಆಗಿ ಹೇಳೋದು ಬಹಳ ಜನ ಸಚಿವರುಗಳಾದಂಥ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಸಿಂಗರಾದಂಥ ಸಚಿವರ ಸಂದರ್ಭದಲ್ಲಿ ಈ ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ಕಷ್ಟ ಪರಿಸ್ಥಿತಿ ಇರ್ತಕ್ಕಿ ದೇಶದ ವ್ಯವಸ್ಥೆಯಲ್ಲಿ ಆಗಿನ ಕಾಲದಲ್ಲಿ ಕೇವಲ ಆರು ಬಿಲಿಯನ್ ಡಾಲರ್ ಮಾತ್ರ ನಮ್ಮಲ್ಲಿರತಕ್ಕಂಥ ಈ ಫಾರಿನ್ ರಿಸರ್ವ್ಸ್ ಕೇವಲ ಎರಡೇ ವಾರ ನಮ್ಮ ಎಕ್ಸ್ಪೋರ್ಟ್ಸ್ಗೆ ಆಗ್ತಕ್ಕಂಥ ನಮ್ಮ ಫಾರಿನ್ ಎಕ್ಸ್ಚೇಂಜ್ನಲ್ಲಿ ಅವತ್ತು ಹೋಗಿ ಇಪ್ಪತ್ತು ಟನ್ನ ಬಂಗಾರವನ್ನು ಬೇರೆ ದೇಶಕ್ಕೆ ವಿಶೇಷವಾಗಿ ಬ್ರಿಟನ್ನಲ್ಲಿ ಒತ್ತಿಟ್ಟು ಸುಮಾರು ನಾನ್ನೂರು ಮಿಲಿಯನ್ ಡಾಲರ್ ತಂದಿರತಕ್ಕಂಥ ಮನಮೋಹನ್ ಸಿಂಗ್ ಅವರ ಪಾಲಿಸಿ ಅಲ್ಲಿಂದ ಪ್ರಾರಂಭ ಆಗಿರತಕ್ಕಂಥದ್ದು ಇವತ್ತು ನಾಲ್ಕು ಟ್ರಿಲಿಯನ್ ಡಾಲರ್ಗೆ ಈ ದೇಶದ ವ್ಯವಸ್ಥೆ ಬರಬೇಕಾಗಿದ್ರೆ ಮನಮೋಹನ್ ಸಿಂಗ್ ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಷನ್ ಇದೆ ಅದರ ಜೊತೆಗೆ ಆರ್ ಟಿ ಆಗಿರ್ಬೋದು ಎನ್ ಆರ್ ಎಚ್ ಎಂ ಆಗಿರ್ಬೋದು ಮನರೇಗ ಆಗಿರ್ಬೋದು ಮನರೇಗಾದನ್ನು ನಾನು ಸ್ವಲ್ಪ ಇಲ್ಲಿ ಹೇಳಕ್ ಇಚ್ಛೆ ಬಯಸ್ತೀನಿ ಲೇಬರ್ ಡಿಗ್ನಿಟಿ ಅಂತ ನಾವು ಹೇಳ್ತೀವಿ ನಾನು ಮೈನಿಂಗ್ ಇಂದಿರತಕ್ಕಂಥವ್ನು ಇವತ್ತು ನೆರೆಗಾ ಮುಖಾಂತರ ಇವತ್ತು ಮುನ್ನೂರ ಐವತ್ತು ರೂಪಾಯಿ ಗಂಡಾಳಿಗೆ ಹೆಣ್ಣಾಳಿಗೆ ಸಮವಾಗಿ ಈ ಭಾರತ ದೇಶದಲ್ಲಿ ಸಿಗ್ತಾ ಇದ್ರೆ ಇವತ್ತು ಇಪ್ಪತ್ತು ಕೋಟಿಗೂ ಹೆಚ್ಚು ಜನರು ಈ ನರೇಗಾದಲ್ಲಿ ಕೆಲಸ ಏನು ಮಾಡ್ತಾ ಇದ್ದಾರೆ ಇದು ಬಹಳ ದೊಡ್ಡ ಕೊಡುಗೆ ಅಂತ ಈ ಸಂದರ್ಭಕ್ಕೆ ಹೇಳಿಕ್ಕೆ ಖರ್ಚೆ ಬಯಸ್ತೀನಿ ಎಂಟನೇ ಸಲ್ಲಿ ಎನ್ಐ ಮಾಡಿರತಕ್ಕಂಥದ್ದು ರೈಟ್ ಟು ಎಜುಕೇಶನ್ ತಂದಿರತಕ್ಕಂಥದ್ದು ಫುಡ್ ಸೆಕ್ಯೂರಿಟಿ ಬಿಲ್ ತಂದಿರತಕ್ಕಂಥದ್ದು ಕೊನೆಯದಾಗಿ ಫಾರ್ಮರ್ಸ್ ಬಿಲ್ ಫಾರ್ಮರ್ಸ್ ವೇವರ್ ಸುಮಾರು ಎಪ್ಪತ್ತೊಂದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿರತಕ್ಕಂಥ ಜೊತೆಗೆ ಸುಮಾರು ನೂರ ಐದು ಡಾಲರ್ ಬ್ಯಾರಲ್ ನೂರ ಐದು ಡಾಲರ್ ಬ್ಯಾರಲ್ ಖರೀದಿ ಮಾಡಿರತಕ್ಕಂಥ ಮನಮೋಹನ್ ಸಿಂಗ್ ಅವರು ಅವರ ಅವಧಿಯಲ್ಲಿ ಸುಮಾರು ಎರಡು ಲಕ್ಷ ಮೂರು ಲಕ್ಷಕ್ಕೂ ಹೆಚ್ಚು ಕೋಟಿ ಸಬ್ಸಿಡಿ ಕೊಡದ ಮುಖಾಂತರ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಬೆನ್ನೆಲುಬಾಗಿ ಕೆಲಸ ಮಾಡಿರತಕ್ಕಂಥ ಮನಮೋಹನ್ ಸಿಂಗ್ರವರು ಅದರ ಜೊತೆಗೆ ತಾವು ಏನು ಸಂತಾಪ ಸೂಚನೆ ಬೇರೆ ಮಾನ್ಯರದೆಲ್ಲ ತಂದಿದ್ದೀರಿ ವಿಶೇಷವಾಗಿ ನಮ್ಮ ಮನಮೋಹನ್ ಸಿಂಗ್ ರ ಜೊತೆಗೆ ಶ್ರೀನಿವಾಸ್ ರವರು ಆಮೇಲೆ ಅವರು ಶ್ಯಾಮ್ ಬೆನ್ಗುಲ್ ಅವರು ಡಿಸೂಜಾ ಅವರು ಬೊಮ್ಮನಗೌಡ ಅವರು ಇವ್ರ ಬಗ್ಗೆ ಎಲ್ಲರ ಬಗ್ಗೆ ಸಂತಾಪ ಸೂಚನೆ ತಂದಿದ್ದರು ನಾನು ಅವರೆಲ್ಲರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ತಾವು ತಂದಿರತಕ್ಕಂತೆ ಸಂತಾಪ ಸೂಚನೆ ಗಮನ